ಅಪ್ಪ ಅಪ್ಪ ನಿಂತ್ಕೊಳಪ್ಪ ನಿಂತ್ಕೊಳಪ್ಪ, ಏನೋ ತಿಳಿದಂಗೆ ತಪ್ಪು ಮಾಡಿ ನೀನ್ ನಿಂತ್ಕೊಳಪ್ಪ.
ಅಲ್ಲ ಕಣ್ಲೇ, ಹಾಂ ನನ್ನ ಮಗ ಬೇಕು ಅಂತೇಳಿ ಹಾಸ್ಪಿಟ್ಲಾಗ ಎತ್ಕೊಂಡು ಒತ್ಕೊಂಡು ಸಾಕೊಂಡು ಮಾಡಿದ್ಕ ಒಳ್ಳೆ ಬಹುಮಾನನೇ ಕೊಟ್ಟೆ. ಇನ್ನು ಯಾವತ್ತೂ ಅಪ್ಪ ಅಮ್ಮ ಅಂತ ಮಾತಾಡ್ಸಕ್ ಬರ್ಬೇಡ ನೀನು. ಅತ್ತೆ ಅತ್ತೆ ಅತ್ತೆ, ನಾನು ಅಳ್ತಿದ್ನಲ್ಲ ನಮ್ಮ ಅಪ್ಪ ಅಮ್ಮ ಇಲ್ಲ ಅಂತೇಳಿ, ಅದಕ್ಕೆ ಕ್ಯಾಣ ಮಾಡ್ಕೊಂಡು ಅಂದಿರ್ಬೇಕು ಕಣತ್ತೆ. ಅವ್ನು ಯಾವತ್ತೂ ಹಂಗೆ ಅನ್ನಲ್ಲ ಕಣತ್ತೆ, ನಿಮ್ ಬಿಟ್ಕೊಡಲ್ಲ. ಈ ಮನೆ ಇಲ್ಲ ಅಂದ್ರೆ ನಾವು ಮಸಾಣದ ಥರ ಆಗ್ಬಿಡ್ತೀವಿ ಕಣತ್ತೆ. ದೆವ್ವಗಳ ಜೊತೆ ಇದೀವಿ ಏನೋ ಥರ, ನಾವು ಒಬ್ಬಳು ಒಂಟಿ ಆಗ್ಬಿಡ್ತೀನಿ ಕಣತ್ತೆ. ಇರತ್ತೆ ಇರತ್ತೆ, ಮನೆ ಬಿಟ್ಟು ಹೋಗ್ಬೇಡಿ ಕಣತ್ತೆ. ಮಾವ ಮಾವ ಪ್ಲೀಸ್ ಮಾವ. ಯವ್ವ ನಮ್ಮವ್ವ ತಾಯಿ, ನೀನೇ ನನ್ನ ಕಾಲಿಗೆ ಬೀಳ್ಬೇಡ. ಮಂದಿ ಯಾರ ನೋಡಿದ್ರೆ ಸೊಸೆ ನೋಡು ಹೆಂಗ್ ಕಾಲಿಗೆ ಬೀಳ್ಸ್ಕೊಂತಾಳೆ ಅಂತಾರೆ. ಎದಳ್ ಮೇಕ್ಕ ಎದಳು.
ಏನೋ ಒಂದ್ ಮಾತು ಬೈದೀವಿ, ತಪ್ಪಾಯ್ತು ಅಂತ ಹೇಳಕ್ ಗೊತ್ತಿಲ್ವ ಹಂಗೆ? ಮನ್ಯಾಗಿರು ನೀನ್, ಇಲ್ಲಾಂದ್ರ ಮನ್ಯಾಗ ನಮಗೂ ಬೇಜಾರೈತ ಗೊತ್ತಾ? ಬೇಡ ಕಣಪ್ಪ ಬೇಡ. ನಾನು ಏನ್ರು ಇವತ್ತು ಹೊಡಿತೀನಿ ಅಂದ್ರೆ ನಾಳೆ ಒದಿಯಲ್ಲ ಅನ್ನೋದು ಯಾವ ಗ್ಯಾರಂಟಿ? ಹೆಂಗೋ ನಾನು ಏನ್ರುಗ ಇವತ್ತೇ ಒದ್ದಿದ್ದೀನಿ ಅಂತ ಗೊತ್ತಾಗಿದ್ಕ ಸರಿ ಹೋಯ್ತು. ನಾವು ಬೇಸ್ ದುಡ್ದು ಸಂಪಾದನೆ ಮಾಡಿ ನಾನು ಬೇಸಿರ್ತೀವಿ. ಬೇಡ ತಗೋ, ನಿನ್ನ ಹತ್ರ ಇಟ್ಟು ಬೇಡ, ನಮ್ಗೆ ಬಟ್ಟು ಬೇಡ.
ಏ ಪುರೇಣಿ, ಇದ್ಯಾಕೆ ನಿಮ್ಮ ಅತ್ತೆ ನಿಮ್ಮ ಅವನ್ ಕಾಲ್ ಬೀಳ್ತಿದಿ? ಏನಾಯ್ತು ನಿಂಗ?
ಲಕ್ಷ್ಮಿ ಆಂಟಿ ಲಕ್ಷ್ಮಿ ಆಂಟಿ ಏನಾಯ್ತು ಗೊತ್ತಾ? ಅದೇನಂದ್ರೆ ನಮ್ಮಪ್ಪ ನಮ್ಮವ್ವ ಬಂದಿದ್ದಿಲ್ಲ, ಕಾಣ್ತಿದ್ದಿಲ್ಲ. ಅದಕ್ಕೆ ನಾನು ಅತ್ತೆ ನೀವೇನಾರು ಬೋದ್ರ ನಮ್ಮಪ್ಪ ನಮ್ಮವ್ವ ಕಾಣ್ತಿಲ್ಲ ಅಂದೆ ಅಷ್ಟೇ. ಆಮೇಲೆ ಸುಂದ್ರ ಬಂದ, ಎದಕ್ಕೆ ಅಳ್ತಿದ್ದಿ ಎದಕ್ಕೆ ಬಿಡ್ತಿದ್ದಿ ಅಂತ ಕೋಪ ಮಾಡ್ಕೊಂಡ. ಅದಕ್ಕೆ ಅವ್ರ ಅವನ ಜೊತೆ ಜಗಳ ಮಾಡ್ಕೊಂಡು ಒದಿತೀನಿ ಅಂದ ಅಷ್ಟೇ ಕಣ, ಹೊಡಿತೀನಿ ಅಂದ, ಕಪಾಲ್ಗೊಯ್ತೀನಿ ಹೇಳು ಬಿಡು ಹಂಗ ಹಿಂಗ ಅಂದ. ಅದಕ್ಕೆ ಇವ್ರು ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋಯ್ತಾರೆ, ನೀನು ಹೆಂಡ್ತಿ ಗುಲಾಮ, ಹೆಂಡ್ತಿ ಹೇಳ್ದಂಗೆ ಕೇಳ್ತಿ, ನಾನು ಹೇಳ್ದಂಗೆ ಕೇಳಕ್ಕಿಲ್ಲ ಅಂತೇಳಿ. ನಮ್ಮನ್ನ ಹೇಳಿ ಕೇಳಿ ಬಂದಿರ್ತಾವ ಲಕ್ಷ್ಮಿ ಆಂಟಿ, ಹೇಳಿ ನೀವೇ ಅವ.
ಚಂದ್ರಪ್ಪಣ, ಏ ಸೌಂದರ್ಯಕ್ಕ, ಹೆಣ್ಮಗಿನ ಮೇಲೆ ಎದಕ್ಕ ರೋಪ ಹಾಕ್ತೀರಿ? ಅಂದ್ರೆ ಅವನ್ ತಾನೆ, ಅವನಿಗೆ ಎರಡು ಇಟ್ಕೊಂಡ್ ಬಾರಿಸ್ರಿ. ಅದನ್ ಬಿಟ್ಟು ಆ ಹುಡ್ಗಿನ ಎಂಟಿ ಗುಲಾಮ ಇವಳು ಎರಡು ಮಾತು ಕೇಳ್ಕೊಂಡ್ ಮಾಡ್ತೀರಿ ಅಂದ್ರ ಈಗ ಬಂದ ಹೆಣ್ಮಕ್ಳು ಆ, ಅಪ್ಪ ಅಮ್ಮ ಇಲ್ಲ ಅಂದ್ರ ಹೇಳ್ತಾವ, ಅದಕ್ಕೆ ಆತರ ಬೈಯದ?
ಲಕ್ಷ್ಮಿ ನಿನ್ಗೂ ಗೊತ್ತು ಪುರೋಹಿಣಿಗೆ ಯಾರು ಅಪ್ಪ ಅಮ್ಮ ಇಲ್ಲ ಅಂತೇಳಿ. ಇವರು ನಾಟಕ ಮಾಡ್ಕೊಂಡು ಬಂದವ್ರ, ಯಾರೋ ಬಂದವ್ರೆ ಹೋಗವ್ರೆ ಬಿಡು ಅಂತ ಅಂದೆ ದಕ್ಕಂತ ಹೇಳಿದ ಇಷ್ಟೇ ಕಣ. ಹೆಂಗ್ ಆಡ್ತಾವ್ರೆ ಗೊತ್ತಾ ಇವರಿಬ್ರು?
ಸೌಂದರ್ಯಕ್ಕ, ಈ ವಿಚಾರ ನಾನು ಅವತ್ತೇ ಹೇಳ್ತೀನಿ ಅಂತಂದಿ. ಸುಂದ್ರಗ ನೀನೇನಂದಿ? ಇಲ್ಲ ಬೇಡ, ಅವ್ರ ಹೆಂಗೋ ಬೇಸವ್ರೆ, ಹೇಳೋದ್ ಬೇಡ ಕಣ್ ಲಕ್ಷ್ಮಕ್ಕ, ಹೆಂಗೋ ಬಂದ್ಮ್ಯಾಗೋ ಚೆನ್ನಾಗಿರ್ತಾರ, ನಮ್ ಸೊಸೆ ಅವ್ರದ್ದು ಕಾಮಿಡಿ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಬಿಟ್ಕೊಂಡೋಳ್ ನೀನು. ಇವಾಗ ಆ ಹುಡ್ಗಿ ಮೇಲೆ ಅಂದ್ರ ಎದಕ್ಕಂತಿ?
ಅತೆ ಅತೆ, ಅವಳ ಎದುರುಗಂಗ ಅನ್ಬೇಡ ಕಣತೆ, ಸತ್ತೆ ಹೋಗ್ಬಿಡ್ತಾಳೆ ಪುರೋಹಿಣಿ ಅವ್ರ ಅಪ್ಪ ಇಲ್ಲ ಅಂದ್ರ. ಹೆಂಗೋ ಈಗ ತಾನೇ ಬಂದಿದ್ಲು, ಕುಸ್ ಖುಷಿ ಆಗಿದ್ಲು ಚೆನ್ನಾಗಿ ನಕ್ಕಂತ. ಆದ್ರೆ ಹಿಂಗ ಆಗುತ್ತೆ ಅಂತ ಯಾರು ಗೊತ್ತಿತ್ತು ಕಣತೆ? ಎದಕ್ ಹೋದ್ರೆ ಎದಕ್ ಬಿಟ್ರೆ ಒಂದು ಗೊತ್ತಾಯ್ತಿಲ್ಲ ಕಣತೆ. ನಮ್ಮ ಅತ್ತೆ ನಮ್ಮವ್ವ ಮನೆ ಒಳಗೆ ಬಂದ್ಬಿಟ್ರೆ ಸಾಕು.
ಲೋ ಸುಂದ್ರ, ತೀರ್ಸೋಗಿ ಒಂದ್ ಐದ್ ಐದ್ ನಿಮಿಷ ಆಗಿಲ್ಲ, ಒಂದ್ ಅರ್ಧ ಗಂಟೆ ಆಗಿರ್ಬೇಕನ. ಎಲ್ಲ ಹೊರಕ್ ಹೋಗಾರ, ಬರ್ತಾರ ತಡಕ, ಇಲ್ಲ ಮಗಳು ಬಸ್ರಿ ಅಂತ ಕೇಳಿ ಏನಾರು ತರಕ್ ಹೋಗಿರ್ಬೋದು. ಸುಮ್ನೆ ಕುಂದ್ರು, ಎದಕ್ ಹಿಂಗ್ ಆಡ್ತೀವಳೆ? ಅಪ್ಪ ಅವ್ನ್ ಬಂದ್ಬಿಟ್ರೆ ಏನ್ ಸಿಕ್ಬಿಡುತ್ತಾ?
ಇವನ್ಗೆ ಏನು ಸಿಗುತ್ತೆ ಏನು ಬಿಡುತ್ತಾ ನಮಗೆ ಬೇಕಾಗಿಲ್ಲ ಲಕ್ಷ್ಮಿ ಅವ್ವ. ನಾವು ಸುಮ್ಕ ಎಲ್ಲಾರು ದೂರ ಇರ್ತೀವಿ, ಒಂದೆರಡು ದಿನ ನಿಮ್ಮ ಮನ್ಯಾಗ ಇರ್ತೀವಿ, ಆಮ್ಯಾಗ ಬಾಡಿಗೆ ಮನೆ ಮಾಡ್ಕೊಂಡು ಹೋಯ್ತೀವಿ. ನಡಿವಮ್ಮ.
ಸರಿ ಅಕ್ಕ, ನೀನ್ ಇಷ್ಟು ಕೇಳ್ಕೊಂತಿದಿ, ನಮ್ಮ ಮನ್ಯಾಗ ನೀನ್ ಹೋಗಿರು. ನಾನು ಒಂಚೂರು ಸಾವುಕಾರ ಹೆಂಡ್ತಿನ ಕರ್ಕೊಂಬರ್ಬೇಕು ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ. ಸಾವುಕಾರಪ್ಪ ಫೋನ್ ಹಚ್ಚಿದೆ, ನಿನ್ನ ಹತ್ರ ರೆಕಾರ್ಡ್ ಐತಲ್ಲ ಬಾ ತಕ್ಕಂಬ, ಅವ್ಳು ಮಾತಾಡಿರೋದು ರೆಕಾರ್ಡ್ ಐತಲ್ಲ ಬಾ ಹೋಗಿ ಬರಮ ಅಂದಾನ, ಅದಕ್ಕೆ ಹೋಗಿ ಬರ್ತೀನಿ ಇರು.
ಯವ್ವ ಯವ್ವ ಹೋಗ್ಬೇಡಂಗೆ ಹೋಗ್ಬೇಡಂಗೆ ಯವ್ವ, ನಾನು ದುಡಿತಿರೋದು ನಿನ್ಗೋಸ್ಕರ, ಪುರಾಣಿಗೋಸ್ಕರ ಹೆಂಗೆ? ನಾನು ಯಾರ ಮಂದಿಗೋಸ್ಕರ ದುಡಿತಿಲ್ಲ ಯವ್ವ. ಯವ್ವ ಪ್ಲೀಸ್ ಅವ್ವ, ಹೋಗ್ಬೇಡವ್ವ.
ನೀನು ಎಂಟ್ರ ಪರವಾಗಿ ಮಾತಾಡ್ಕೊಂಡು ನನ್ಗೆ ಯಾವಾಗ ಬೋದು ಸತ್ತೋಗ್ಬಿಟ್ಟೆ. ನನ್ನ ಪಾಲ್ಗ ಯಾವತ್ತೂ ಸತ್ತೋಗ್ಬಿಟ್ಟೆ ನೀನು. ನಿನ್ನ ಪಾಲ್ಗೂ ನಾವು ಸತ್ತೋಗ್ಬಿಟ್ಟು. ಯಾವತ್ತುವೇ ಅಪ್ಪ ಅವ್ವ ಅಂತ ಮಾತಾಡ್ಸಕ್ ಬರ್ಬೇಡ, ನಾವೇ ಎಲ್ಲ ದೂರ ಇದ್ದು ಬಿಡ್ತೀವಿ. ನೀನು ಹೊಟ್ಟೆ ತುಂಬ ಹಾಲು ಕುಡ್ಕೊಂಡು ನಿಮ್ದೇ ಇದ್ಬಿಡು. ನೀನು ಯಾವತ್ತೂ ಅಪ್ಪ ಅಮ್ಮ ಇಲ್ಲ ಅಂತಾನೆ ತಿಳ್ಕೊಂಬಿಡು, ಸರಿಯೇನಾ?
ಹೂ ಕಡ್ಲೆ, ಲಕ್ಷ್ಮೀ ಮನೆ ಹತ್ರ ಇರ್ತೀವಿ ಅಂತೇಳಿ ಆಗ್ಲೆಲ್ಲ ಬರೋದು, ನಾಟಕ ಮಾಡೋದು, ಅವ್ರ ಮನೆ ಹತ್ರ ಬಂದು ಇಲ್ದರದೆಲ್ಲ ಮಾತಾಡೋದು, ಇಂಥವೆಲ್ಲ ಮಾತಾಡಬಾರ್ದು. ನಮಗೂ ನಿಮ್ಗೂ ಸಂಬಂಧ ಮುಗ್ದೋಯ್ತು. ಇನ್ ಯಾವತ್ತು ಮಾತಾಡ್ಬೇಡ್ರಿ, ಬರ್ಲು ಬೇಡ್ರಿ ನಮ್ಗೆ ಅಲ್ಲಿ ಹುಡಿಕೊಂಡು.
ಅಲ್ಲ ಕಂಡ್ಲೆ ಪುರಾಣಿ, ಹಾ ನಿಮ್ಮಪ್ಪ ನಿಮ್ಮ ಓಡೋಯ್ತಿದ್ರ ಸಂಜೆವರೆಗೂ ನೋಡ್ಬಿಡ್ತಾನೆ, ಮಾತಾಡ್ಬೇಕು ನೀನು. ಬೆಳಗಿನ ಜಾವ ನೋಡದ್ ಬಿಟ್ಲಂತೆ ಇಲ್ವಂತೆ ಕಿಸ್ಕೊಂಡ್ ಕೂತಾಳ ನಾಚ್ಕಿಲ್ದೋಳೆ. ಏ ಸುಂದ್ರ, ಹೇ ತಿಕ್ಳ, ನಿಂಗೇನು ಹೊಟ್ಟೆಗನ ತಿನ್ನಕ್ಕಿಲ್ಲ ಅಂದ ನೀನು?
ಯಾಕತ್ತೆ ಬೈತಿ ನೀನು? ಎದಕ್ ಬೈತಿ ನಂಗ?
ಮಗನೇ, ನೀನಾಗತ್ಕ ಬೊಯ್ಯಕತ್ತಾನೆ, ಬೇರೆ ಯಾರು ಮಂದಿ ಆಗ್ಬೇಕತ್ತ ಚಪ್ಪಲಿ ಚಪ್ಪಲಿ ತಕೊಂಡ್ ಬಡ್ದು ಬಿಡುವೆ ಬೇವರ್ಸಿ ನನ್ ಮಗನ. ಹೊಟ್ಟೆಗೆ ನನ್ನ ತಿಂತಿ, ಬೇರೆ ಯಾರು ತಿಂತಿಲ್ಲ. ಹಾ ಏನಾಗೈತಿ, ಏನ್ ಬಿಟ್ಟೈತಿ? ನಾನು ಅದಕ್ಕ ಹೇಳೋದು, ಯಾರಿಗೆ ಆದ್ರೂ ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡ್ಬೇಕು ಅಂತೇಳಿ. ಏನು ಕೇಳು, ನನ್ ತಂಗಿ ಜೀವನ ಹಿಂಗೆ ಹಾಳಾಯ್ತು. ಅವಳ ಗಂಡ ಏನ್ ಮಾಡ್ತಿದ್ದ ಹೇಳು? ಫೋನ ಇಸ್ಕೊಂಡ್ಬಿಡೋದು. ಹ್ಮ್ ಯಾವ ಜೊತೆನ ಮಾತಾಡ್ತಿದ್ಯಾ ನೀನು, ಯಾವಳ ನೋಡಿ ನೀನು ಅಂತೇಳಿ ಹೊಡ್ದೊಡ್ದೊಡ್ದು ಅವಳು ಜಾಣ ಕಂಡು ಸತ್ತೋಗ್ಬಿಟ್ಲು. ನನಗ್ ಗೊತ್ತು ಕಣೋ, ಅವಳು ನನ್ ಜೊತೆ ಮಾತಾಡ್ತಿದ್ಲು, ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡ್ತಿದ್ಲು ಅಂತೇಳಿ. ಸತ್ಮ್ಯಾಗ ಫೋನ್ ಲಿಸ್ಟ್ ಎಲ್ಲ ತಗ್ಸದ್ಮೇಲೆ ಗೊತ್ತಾಯ್ತು. ಅದಕ್ಕೆ ಹೇಳೋದು ನಾನು ಎಲ್ಲಾರ್ಗು ಇದೇ ಮಾತು ಹೇಳೋದು, ಕಣ್ಣಾರ ಕಂಡ್ರುವೆ ಯಾರಾದ್ರೂ ಪ್ರಮಾಣಿಸ್ ನೋಡ್ಬೇಕು ಅಂತೇಳಿ. ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡ್ತಿರ್ತಾರ, ಆದ್ರೆ ಗಂಡರ ಏನಂತ ತಿಳ್ಕೊಂತಾರೆ ಹೇಳು? ಯಾವನ ಲವರ್ ಜೊತೆ ಮಾತಾಡ್ತಿರ್ತಾರ. ಯಾಕೆ ಕಟ್ಕೊಂಬೇಕಾದ್ರೆ ಗೊತ್ತಾಗಿಲ್ವಿಲ್ಲ? ಹಾ ಇವಾಗ ನೋಡು ನೀನ್ ಮಾಡಿರೋ ಪರಿಸ್ಥಿತಿಯ, ನೀವ್ ಅಪ್ಪ ಅಮ್ಮನ ದೂರ ಇಟ್ಟಿಯ, ನಿನ್ ಗೊತ್ತಿದ್ದೇ ಇಲ್ಲ ನಿಮ್ಮಪ್ಪ ನಿಮ್ಮಮ್ಮ ಮಾಡೋರೆ ಅಂತೇಳಿ. ಗೊತ್ತಿತ್ತ ಅಂತ ಕೇಳ್ತಿರೋದು.
ಅತೆ ಅತೆ ತಪ್ಪಾಯ್ತು ಕಣತೆ, ಇನ್ನು ಯಾವತ್ತಿಗೆ ಮಾಡಕ್ಕಿಲ್ಲ. ನಮ್ಮಪ್ಪ ನಮ್ಮವ್ವ ನಮಗೆ ಬೇಕು ಕಣತೆ, ಬೇಕು.
ಬೇಕಣತೆ ಬೇಕು ಹಿಂಗನ್ಬಿಟ್ರೆ ಯಾರು ಕೊಟ್ಬಿಡ್ತಾರೆ? ನಾನೇನ್ ಗಿಡನ ಹಾಕಿನಿ ನಿಮ್ಮ ಅಪ್ಪ ನಿಮ್ಮ ಒಂದ ತಂದಿಲ್ ಕೊಡಕ್ಕೆ? ಆಹಾ, ಸುಭದ್ರ ನಾಟ ಆಡ್ತಿತ್ತಕ್ಕ.
ಅತೆ ಅತೆ ಹಂಗ್ ಬೈಬೇಡ ಕಣತೆ, ಎದಕ್ ಹಂಗ್ ಬೈತಿ? ಇವಳು ನೋಡು ಪುರಾಣಿ ಅಳ ನಿಲ್ಲಿಸ್ತಾನೆ ಇಲ್ಲ, ಇವಳ್ದೊಂದು ಗೋಳು ನಂಗ.
ಯೋಚನೆ ಮಾಡಮ್ಮ, ಥಿಂಕಿಂಗ್ ಮಾಡ್ತೀನಿ ನಾನು. ಫಸ್ಟು ಸಾಹುಕಾರ ಹೆಂಡ್ತಿನ ಸಿಂಗಾರಮ್ಮನ್ ಬಿಡ್ಸ್ಕೊಂಡ್ ಬರ್ಬೇಕು. ಬಂದಾದ್ಮ್ಯಾಗ ನಿಮ್ಮಪ್ಪ ನಿಮ್ಮವ್ವನ್ನ ನಿನ್ನ ಹೆಂಗ್ ಸೇರ್ಸೋದು ಅಂತ ಯೋಚನೆ ಮಾಡ್ತೀನಿ. ಮಗನ ಅವ್ರಿಗನ್ನಂಗೆ ನನ್ಗನ್ಬೇಕಿತ್ತು, ಕಪ್ ಕಪಲ್ ಗೂದಿಟ್ಬಿಡುವೆ ನಿನ್ನ ಮಗನ. ನಾನು ಏನ್ ಮಾಡ್ಲಿ, ಸುಮ್ನೆ ಕುಂತೀನಿ. ಏನೋ ಇನ್ನ ಚಿಕ್ಕ ಹುಡ್ಗುನ್ ತರ ಆಡ್ತಾನೆ ಪೆದ್ದ ಇದ ಅಂತೇಳಿ. ಪುರಾಣಿ, ನಿನ್ಗೂ ಬೇಸ್ ಹೇಳಕತ್ತಾನಿ. ನಿಮ್ಮ ಅತ್ತೆ ನಿಮ್ಮ ಮಾವ ನನ್ನ ನೋಡ್ಕೊಳಕಾಗಿಲ್ಲ ಅಂದ್ಮೇಲೆ ನೀನ್ ಯಾಕೆ? ಹಾ ಇಷ್ಟ ದಿನ ಆಯ್ತಲ್ಲ ನೋಡ್ಕೊಂಡು ನಿಮ್ಮ ಅತ್ತೆ ನಿಮ್ಮ ಮಾವ, ನೀನ್ ಹೆಂಗೆ ಏನು ಎತ್ತ ಅಂತ ಗೊತ್ತೇನೆ ನಿನ್ಗ? ಹಾ ಗೊತ್ತಿಲ್ದಂಗ್ ನಾಟಕ ಮಾಡ್ಬೇಡ ಕಣೆ. ನಿಮ್ಮ ಅತ್ತೆ ನಿಮ್ಮ ಮಾವ ಅಷ್ಟು ಬೇಸ್ ನೋಡ್ಕೊಂತಾರ, ಕಪ್ ಕಪಲ್ ಹೊಡಿಲಿಲ್ವಲ್ಲ ಹೇಳು ನಿನ್ಗ ಅಂತ ಮಾತ್ಗಳೆಲ್ಲ ಆಡ್ದಾಗ ನಾನ್ ಆಗ್ಬೇಕಿತ್ತು. ಚಂಡಿ ಚಾಮುಂಡಿ ಅವತಾರನೇ ತಾಳ್ತಿದ್ದೆ ನಾನು. ಆಯಮ್ಮವ್ರಾಗಿದ್ಕ ಸುಮ್ನೆ ಹೋಗವ್ರ.
ಅವ್ವ ಅವ್ವ ಬೊಯ್ಬೇಡವ್ವ ಬೊಯ್ಬೇಡವ್ವ, ನಮ್ಮ ಅತ್ತೆ ನಮ್ಮವ್ವ ಕಾಲು ತೊಳ್ಕೊಂಡು ಪೂಜೆ ಮಾಡ್ಕೊಂಡಿರ್ತೀನವ್ವ, ಬೊಯ್ಬೇಡವ್ವ.
ಪೂಜೆ ಮಾಡ್ಕೊಂಡಿರ್ತೀನವ, ಅವ್ರಿದ್ರೆ ತಾನೇ ಪೂಜೆ ಮಾಡ್ಕೊಂಡಿರಕ ಹೋಗೋರಲ್ಲ, ಏನ್ ಮಾಡ್ತಿ? ಅವ್ವ ನಿನ್ ಜೊತೆ ಮಾತಾಡ್ಕೊಂಡ್ ಕೂತಿರೋ ನಂಗೆ ಟೈಮ್ ಆಗುತ್ತಾ? ಸಾವುಕಾರ ನಿನ್ ಕರ್ಕೊಂಡ್ ಬರಕ್ ಹೋಗ್ಬೇಕು ನಾವು ಹೋಗ್ತೀನಿ ಜಟ್ನ. ಆಮ್ಯಾಗ ಬಂದ್ಮೇಲೆ ಏನಾರು ಮಾಡ್ತೀನಿ, ನಿಮ್ಮನೆಲ್ಲ ಒಂದ್ ಮಾಡಕ ತೀರ್ಮಾನ ಮಾಡ್ತೀನಿ. ನಡೀರಿ ನಡೀರಿ.
ಸರಿ ಕಣತೆ, ಆಯ್ತು.
ಸುಂದ್ರ ಸುಂದ್ರ, ನಾನು ಎಂಥ ಕೆಲಸ ಮಾಡ್ಬಿಟ್ಟೆ ಸುಂದ್ರ. ನಮ್ಮ ಅತ್ತೆ ನನ್ಗೆ ಅಷ್ಟು ಚೆನ್ನಾಗಿ ಜೋಳದ ರೊಟ್ಟಿ ಬಡ್ಕೊಂಬಂದು ತಿನ್ನೋಗು ಮಗ ಅಂತ ಕರಿತಿತ್ತು. ಎಷ್ಟು ಮೋಸ ಮಾಡ್ಬಿಟ್ಟೆ ನಾನು. ನನ್ನಂತೇಳು ಇರಬಾರ್ದು ಸುಂದ್ರ, ನನ್ನಂತೇಳು ಇರಬಾರ್ದು.
ರೋಹಿಣಿ, ಇಂಥವೆಲ್ಲ ಮಾತಾಡ್ಬಾರ್ದು, ಅಳ್ಬೇಡ ಕಣೆ, ಸಮಾಧಾನ ಮಾಡ್ಕೊ. ಲಕ್ಷ್ಮಿ ಅಂತ ಹೇಳೋಲ್ಲ, ಆಮೇಲೆ ಹೋಗಿ ಕರ್ಕೊಂಬರು ಅವನ ಅಪ್ಪನ, ಸರಿಯಾ? ಹಾಂ, ಅವನ ಅಪ್ಪನ ನಿಮ್ಮ ಅಪ್ಪ ನಿಮ್ಮ ಒಂಥರ ನೋಡ್ಕೋವೆ, ಹಾಂ ಆಯ್ತಾ?
ಸುಂದ್ರ, ನಾನು ನಮ್ಮ ಅಪ್ಪ ಅವನ್ನ ಕೇಳಲ್ಲ ಸುಂದ್ರ. ನಂಗೆ ನಮ್ಮ ಅಪ್ಪ ನಮ್ಮಮ್ಮ ಬೇಡ, ನಂಗೆ ನಮ್ಮ ಅತ್ತೆ ನಮ್ಮಮ್ಮ ಬೇಕು. ಎಷ್ಟು ಚಂದ ನೋಡ್ಕೊಂಡೈತೆ ಗೊತ್ತಾ? ಅವತ್ತು ಕಂಟಿ ನಾನು ಮುಟ್ಟಕ್ಕೆ ಬಂದಾಗ ಮಾಮ ಹೆಂಗೆ ಹೊಡಿತು ಗೊತ್ತಾ? ಅತ್ತೆ ಆದರೂ ಅಷ್ಟೇ, ಎಷ್ಟು ಮಂದಿ ಹೆಂಗೆ ಮಾತಾಡಿದ್ರು ನಾನು ಸೊಸೆ ಅಂತ ಮಾತಾಡುತ್ತೆ. ನಂಗೆ ಅತ್ತೆ ಮಾವ ಬೇಕು ಸುಂದ್ರ.
ಹೋಗುಮ್ಮ ಹೋಗುಮ್ಮ, ಅಳ್ಬೇಡ ಇರು, ಅಳ್ಬೇಡ, ಇದಳವ ಇದಳವ. ನೀವು ಇಷ್ಟೊತ್ತು ಕಾಲೇ ಬರ್ತೀನಿ ಅಂದ್ಲು, ಇಷ್ಟೊತ್ತು ಆದ್ರೂ ಬಂದಿಲ್ಲಲ್ಲ. ಕಾಕೋ ಏನಾಯ್ತು? ಯಾವ್ದೋ ಕತ್ತತ್ರಿ ನಿಂತಿ? ಅಲ್ಲ ಕಾಕೋ, ಏನಾಯ್ತು, ಏನ್ ವಿಚಾರ? ಅಯ್ಯೋ, ಇದೇ ಕಳ್ತ ಕೂತಿದ್ದೆ ನೀನು. ಲೋ ಚೂರಿ, ನಿಂಗೊಂದ್ ಚೂರು ಏನು ಗೊತ್ತಿಲ್ವೇನ್ಲ? ಲಕ್ಷ್ಮಿ ಫೋನ್ ಹಚ್ಚಿಲ್ವೇನ್ಲ? ಇಲ್ಲ ಕಣ್ ಕಾಕೋ, ನಾನು ಇದು ಬಳ್ಳಾರಿಗೆ ಹೋಗಿದ್ದು, ನಾವು ಒಂಚೂರು ಕೆಲಸ ಇತ್ತಂತೇಳಿ ನನ್ನ ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ಮಾಡೋಳು ಇಲ್ವಾ ಗೊತ್ತಿಲ್ಲ. ಏನಾಯ್ತು, ಎದಕ್ಕೆ ಹಿಂಗೆ ಅಳ್ಕೊಂಡು ನಿಂತಿ? ಅಯ್ಯೋ, ಈಗ ತಾನೇ ಅಟ್ಟಿತ ಕೊಯ್ತಾ ಇದ್ದಿ, ಹಿಂಗೆ ಅಳ್ಕೊಂಡು ನಿಂತಿಲ್ಲ, ಏನಾಯ್ತು ಹಿಂಗ? ಲೋ ಲೋ, ನಿಮ್ ಕಕ್ಕಿನ ಪೊಲೀಸರು ಕರ್ಕೊಂಡು ಹೋಗ್ಬಿಟ್ಟವ್ರೆ ಕಲ, ಹೆಂಗಾದ್ರೂ ಮಾಡಿ ಕರ್ಕೊಂಬರ್ಬೇಕು, ನಡಿಲ್ಲ ಓಮ. ಏನು, ಕಕ್ಕಿನ ಪೊಲೀಸರು ಕರ್ಕೊಂಡು ಹೋಗಾರ? ಎದಕ್ಕ ಕಕ್ಕೋ? ಅವಳು ಪೊಲೀಸ್ ಡ್ರೆಸ್ ಅಲ್ಲಿರೋರ್ಗ ಒದ್ಬಿಟ್ಟಿದ್ಲಲ್ಲ, ಅದನ್ನ ವಿಡಿಯೋನ ಪಬ್ಲಿಕ್ ಮಾಡ್ಬಿಟ್ಟವ್ರೆ ಯಾರೋ. ಆದ್ರೆ ಫೋನ್ ಇವಳೇ ಪಬ್ಲಿಕ್ ಮಾಡೋಳೆ, ಸಿಂಗಾರಮನೆ ಯಾರೋ ಅಲ್ಲ. ಸಿಂಗಾರಮನೆ ಲಕ್ಷ್ಮಿ ಅಮ್ಮನ್ ಫೋನ್ ಎತ್ಕೊಂಡು ವಿಡಿಯೋ ಮಾಡ್ಸಿದ್ಲಂತ. ನಾನು ಬಿಡ್ಬೇಡ್ರಿ ಅಂತ ಹೇಳಿ ಬಂದೀನಿ, ಹೋಗ್ಬಿಟ್ಟು ಬಿಟ್ಬಿಟ್ಟವ್ರೆ ಕಲ್ಲ, ಏನ್ಲಾ ಮಾಡೋದು? ಅದ್ರಾಗ ಬಿಟ್ಟಿರೋದ್ ಬಿಟ್ಟಾರ, ಫೋನಲ್ಲಿ ಸೌಂಡೇ ಕೊಟ್ಟಿಲ್ಲ, ಎಲ್ಲಾರ ಫೋನ್ಗೂ ಬಿಟ್ಬಿಟ್ಟವ್ರ. ಹ್ಞೂ ಮಾವ, ಲಕ್ಷ್ಮಿ ಇದನ್ನ ಹೇಳಿದ್ಲು. ಮತ್ತೆ ಮಾ ಅತ್ತೆ ಇದು ಮಾವನದ ಬರುತ್ತೆ ನೋಡ ಕಕ್ಕ, ಅದನ್ನ ಕಕ್ಕಿನ ಹೇಳಿದ್ಲ. ಕಕ್ಕಿ ಏನೋ ಅಂದ್ಲಂತೆ ಲಕ್ಷ್ಮಿಗ, ನಮ್ಮ ಒಟ್ಟಿದಾಗ ಬರಕೋಬೇಡ ಬಿಡಕೋಬೇಡ ಮಾಡಿದ್ರಿ ಬಿಟ್ರಿ ಅಂತ ಏನೋ ಬೈದ್ಲಂತಲ್ಲ. ಅದಕ್ಕೆ ಮುನ್ಸ್ಕೊಂಬಂದು ನಾನು ಯಾರ ತಕ್ಕ ಹೋಗಲ್ಲ ಅಂತ ಬೈಕಂತ ಕೂತಿದ್ಲಪ್ಪ. ಅಯ್ಯೋ, ಇದೇ ಮಾತು ಕೇಕಪ್ಪ, ಅದಕ್ಕೆ ಹಿಂಗ್ ಮಾಡ್ತಿದ್ದಿ, ಪೊಲೀಸವ್ರು ಹುಡುಕ್ತಾವ್ರ ಅಂತ ನಾನು ಆಕಿ ಜೊತೆ ಜಗಳ ಮಾಡಿದ್ರ ಆಕಿ ಹೋಗಿ ಲಕ್ಷ್ಮಿ ಜೊತೆ ಜಗಳ ಮಾಡೋಳ. ಲಕ್ಷ್ಮಿ ಅಷ್ಟು ನೋಡ್ಕೊಂಡವಳೆ ಅಂತ ಎರಡು ದಿನ ಬೇಸ್ ಮಾತಾಡ್ದವಳು ಇವಾಗ ಇವಾಗ ಯಾಕೋ ವರ್ಷೆ ಬೇರೆ ತರನೇ ಮಾತಾಡ್ತಾವಳೆ ಕಣ. ಏ ಬುಡು ಕಾಕೋಯ್, ಏನೋ ತಲೆಯಲ್ಲಿ ಪೆಟ್ಟು ಬಿದ್ದಿರುತ್ತಲ್ಲ, ಅವಾಗೆಲ್ಲೋ ಏನೇನೋ ಹಾಕಿ ತಲೆ ನೀನು ಹೊಡೆದಿದ್ದೆ ಬಿಟ್ಟಿದೆ, ಆಮೇಲೆ ಕೋಮಾಗೋಗ್ಬಿಟ್ಟಿದ್ರು ಅಂದ್ರಲ್ಲ, ಅದಕ್ಕೆಲ್ಲೋ ಹಂಗೆ ಆಡ್ತಿರ್ತಾರ, ಸರಿ ಹೋಯ್ತಿರ್ತಾಗ.
ಅಲ್ಲ ಕಣೆ, ಎಸ್ಸರ ಏನ್ ನೀನು ಫೋನ್ ಹಚ್ಚೋದು? ಹಾ ಏ ಚಿಕ್ಕ, ಹಾ ನಾಚ್ಕಿಲ್ದವನೆ, ಎಸ್ಸರ್ ಮಾಡಿದ್ರೆ ಹಿಂಗೆ ಮಾಡ್ಬಿಡ್ತೀಯಲ್ಲ ನೀನು. ಫೋನ ಸ್ವಿಚ್ ಆಫ್ ಮಾಡ್ಕೊಂಡ್ ಮಡಿಕೊಂಡಿದ್ಯಲ್ಲ ಎದಕ್ಕ?
ಇವಳು ಒಬ್ಳು ಗೂಬೆ ಮುಂಡದು, ಯಾರು ಏನು ಎತ್ತಂತ ನೋಡಕ್ಕಿಲ್ಲ, ದೊಡ್ಡ ದೊಡ್ಡ ಮಾತೇ ಮಾತಾಡ್ಬಿಡ್ತಾ, ಯಾರು ಅವರೇ ಇಲ್ಲ ಅಂತ ನೋಡೋದೇ ಇಲ್ಲ. ಥೂ ತೊಡಗಲಿ
ಸಾವುಕಾರ್ ಮಾಮನೆ ಇಲ್ಲಿ ಆಯ್ತಾ?
ತೊಡಗಾಲಿ, ಇಲ್ಲಂದ್ರಲ್ಲಿ ಏನೇನೋ ಮಾ ನನ್ನ ಮಾನ ಮರ್ಯಾದೆಲ್ಲ ತೆಗೆದ್ಬಿಡ್ತಿ ಬಿಡು. ನೀನು ನನ್ನನ್ನು ಉದ್ರ ಮಾಡಕ್ಕಿಲ್ಲ ಕಣೆ, ನಾನು ನಾಳೆ ಮಾಡಿ ಮಾಡ್ಬಿಡ್ತಿ. ತೊಡಗಾಲಿ ತೊಡಗಾಲಿ ನೀನು.
ಅಯ್ಯೋ, ನಾನು ಹಿಂದೆಯಿಂದ ನಿನ್ ಬಟ್ಟೆ ನೋಡ್ಕೊಂಬಂದ್ ಬೈದಿತ್ತು ಕಪ್ಪ, ನನ್ ಮುಂದೆ ಯಾಕೆ ನೋಡ್ಲಿ? ನಾನು ನೋಡ್ಲೇ ಇಲ್ಲ. ಅಯ್ಯೋ ತಪ್ಪಾಯ್ತು, ಕ್ಷಮಿಸ್ಬಿಡು.
ನೀವೇ ಎಷ್ಟು ಕಾಮಿಡಿ ಆಗಿದ್ರ, ಆದ್ರೂ ನಂಗೆ ಅಳು ಬತ್ತೈತೆ. ನನ್ನ ಸಿಂಗಾರಿ ಇಲ್ದಂಗೆ ನಮ್ಮ ಕೈಲಿ ಇರಕ್ ಆಗಕ್ಕಿಲ್ಲ.
ಮಾಮಾಯ್, ಅತ್ತೆಂಗ್ ಕರ್ಕೊಬರೋ ಜವಾಬ್ದಾರಿ ನಂದು. ಹೋಗು ಮೈರು, ಹೋಗ್ ಕರ್ಕೊಂಬರಮಂತೆ. ಇವ್ರು ಇಬ್ರು ಯಾಕ ನಾನ್ ಮಾತಾಡ್ತಿದ್ರೆ ಹಿಂಗಲ್ ಕಿರಿತಾವ್ರೆ? ಯಾರು ಬಂದ್ರು?
ಇದೇನೋ ಸಿಂಗರಿಯತ್ತೆ ಬಂದೈತಿ, ಹಿಂದೆ ನಿಂತಿರೋನ್ನ ಎಲ್ಲೋ ನೋಡ್ದಂಗೈತಲ್ಲ. ಒಂದ್ ಹತ್ತನ್ನೆರಡು ವರ್ಷದ ನೆನಪು ಹಿಂದೆ. ಇವನ್ ಯಾರ ಜೊತೆಗೋ ಬಂದು ಏನೋ ಕೇಳ್ದಂಗಿತ್ತು. ಯಾರನ್ನೇನ್ ಕೇಳಿದೆ ಇವನು? ಇವಾಗ ನೊರೆ ಕೂದ್ಲಾಗ್ಬಿಟ್ಟೈತಿ. ಇದೇ ಬಟ್ಟೆ, ಇದೇ ಚೈನು, ಇದೇ ಕನ್ನಡಕ, ಏನ್ ಕೇಳಿದೆ ಇವನು ನಮ್ಮ ಹತ್ರ?
ಸಿಂಗಾರಿ ಸಿಂಗಾರಿ ಬಂದ್ಬಿಟ್ಟ. ಇವ್ರು ಯಾರು ನಿನ್ನನ್ನು ಬಿಡ್ಸಿರೋರು? ನನ್ನ ಹೆಸರು ನರಸಿಂಹ ಅಂತ. ನಾನು ಆ ಬಳ್ಳಾರಿಯಾಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದೀನಿ. ಹಂಗಾಗಿ ನಿಮ್ಮೂರಾಗೇನೆ ಇವರು ತಗ್ಲಾಕೊಂಡಿರೋದು ನಮ್ಮ ಕಾನ್ಸ್ಟೇಬಲ್ ಅವರೆಲ್ಲ ಹೇಳಿದ್ರ, ಅದಕ್ಕೆ ಕರ್ಕೊಂಡ್ ಬಂದು ಬಿಟ್ಟು ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಸಾವ್ಕಾರ. ಅಯ್ಯೋ, ನಿಮ್ಮಿಂದ ಒಳ್ಳೆ ಉಪಕಾರನೇ ಆಯ್ತು ತಗೊಳ್ಳಿ. ನೀವೇನಾರು ಇಲ್ಲ ಅಂದಿದ್ರೆ ನಮ್ದು ಹೆಂಗಾಗ್ಬಿಡ್ತಿತ್ತು ಜೀವನ. ಹೆಂಗೋ ಒಳ್ಳೇದ್ ಮಾಡಿದ್ರಲ್ಲ, ನಿಮ್ಗೆ ಆ ಭಗವಂತ ಚೆನ್ನಾಗಿಟ್ಟಿರ್ಲಿ.
ಅಯ್ಯೋ ರೀ, ಹೆಂಗೋ ಇವ್ರು ಬಂದಿದ್ಕೆ ಬಿಟ್ಬಿಟ್ರು ನೋಡಿ.
ಒಳ್ಳೇದೇ ಆಯ್ತು ಬಾ ಸಿಂಗರು. ನನ್ಗೂ ಭಯ ಹತ್ಕೊಂಡ್ಬಿಟ್ಟಿತ್ತು, ದಿಗ್ಲು ಬಂದ್ಬಿಟ್ಟಿತ್ತು. ಬಾ ಬಾ ಓಮ. ಸರಿ ಸಾವ್ಕಾರ, ಕರ್ಕೊಂಡ್ಬಂದ್ ಬಿಟ್ಟಾಯ್ತು, ನಾವಿನ್ನು ಹೊರಡ್ತೀವಿ. ಇಷ್ಟು ದೂರ ಬಂದು ಮನೆಗೆ ಬಂದಂಗೆ ಹೋಯ್ತೀರಾ? ಬರ್ರಿ, ಅವಾಗ ಅವಾಗ ವಾರಕ್ಕೊಂದ್ಸರಿ ಬಂದು ನಮ್ಮ ಮನ್ಯಾಗ ಹೋರಿ. ಹ್ಮ್ ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಕೊಡ್ತಿರೋದು ಹಾಲನ್ನ. ಅಯ್ಯೋ ಪರವಾಗಿಲ್ಲ ಬಿಡಿ, ಬೇಡ.
ಇವ ಏನ್ ಮೈನ್ ಮೋಸ ಅವ್ರಿಗೆ ಅರ್ಥ ಆಗದೆ ಇರ್ಬೋದು, ಆದ್ರೆ ಇಲ್ಲಿ ಹತ್ರ ನಿಂತಿರೋಳಗೆ ಅರ್ಥ ಆಗ್ತೈತೆ. ರೋಗಿ ಬಯಸಿದ್ದು ಅಲ್ಲ ಅನ್ನೋ, ಡಾಕ್ಟರ್ ಕೊಡ್ತಿರೋದು ಅಲ್ಲ ಅನ್ನೋದ್ರೆ ನಮ್ಮ ಸಾವುಕಾರ ಹತ್ರ ಏನೋ ಕೆಲಸ ಆಗ್ಬೇಕೀಗ ಇತ್ತಂಗ, ಅದಕ್ಕ ಒಂದಾನ.
ಅಯ್ಯೋ, ನನ್ನ ಹೆಂಡತಿನ ಉಳಿಸ್ಕೊಟ್ಟಿರೋ ಮಹಾನ್ ಪುಣ್ಯಾತ್ಮ ನೀವು. ಬನ್ನಿ ಬನ್ನಿ ಮನೆಗೆ ನಡೀರಿ ನಡೀರಿ. ನೀವು ಇಷ್ಟು ಕರಿತಿದ್ದೀರಾ ಅಂದ್ರೆ ನಾ ಬರ್ದಂಗಿರ್ತೀನ, ನಡೀರಿ. ಸರಿ ಸಾವ್ಕಾರ, ನಡೀರಿ ಹೋಗೋಣ. ಇದ್ಯಾಕೆ ಮುಖ ಮಾಡ್ಕೋಣ ಮಾಡ್ಕೊಂಡು ಗಡ್ಗಂಬ ತರ ನಿಂತೀಯಾ? ಸಿಂಗಾರಮ್ಮ ಬಂದ, ನಡಿ ಎಟ್ಟಿಗೋಮ.
ಏ ಇಲ್ಲ ಕಣ್, ಸುಮ್ನಿರಪ್ಪ. ಇವಯ್ಯನ್ನ ನಾನು ಎಲ್ಲೋ ನೋಡೀನಿ ಎತ್ತರ್ನೆರಡು ವರ್ಷದ ಹಿಂದೆ. ಇವ ಹಿಂಗ ಅವಾಗ ಕಪ್ಕೋದ್ಲಿತ್ತು. ಬಂದಾನ ನಮ್ಮೂರ್ಗ, ಏನೋ ಕೇಳಕ್ ಬಂದಿದೆ ಇವನು, ನಾನು ನೋಡೀನಿ.
ಹತ್ತು ವರ್ಷದ ಹಿಂದೆ ಆವಯ್ಯ ನಿನ್ನ ಹತ್ರ ಬಂದಿದ್ದ ಕಣ, ಏನ ಕೇಳಕ? ಏನ್ ಇವಳಿಗೂ ಬುದ್ಧಿ ಇತ್ತಲ್ಲಾಗ? ಏನ್ ಚಿನ್ನ ಕೇಳಕ್ ಬಂದಿದ್ದಾನ ನೋಡು, ಚಿನ್ಗಿನ ಹೊತ್ಕೊಂಡು ಹೋಗಿದ್ದಾನ. ಮೂದೇವಿ ಈಗಿದ್ದ ಚಾರ್ಜರ್ ಇಲ್ಲ ಅಂದ್ರೆ ಈಗಿಂದ ನೆನಪಿಲ್ಲ ನಿಂಗ? ಹತ್ತು ವರ್ಷ ಹನ್ನೆರಡು ವರ್ಷದ ಹೇಳಕ್ ಹೋಯ್ತಲ್ಲ. ನಡೆಯೋ ಮುಜೆ.
ಓ ಇವ ಏನ್ ಬಣ್ಣ ಬಯಲ ನಾ ಬೈಲ್ ಮಾಡೇ ಮಾಡ್ತೀನಿ, ಅವಾಗ ಮಾತಾಡ್ತೀನಿ ನೀನು, ಆಗ್ಲೆಲ್ಲ ಬೈಬಿಡ ನಂಗ. ಏಯ್
ನೀನ್ ಮುಖಕ್ಕೆ ಹಾಕಿರೋ ಬಣ್ಣನೇ ಬಳಕ ಫಸ್ಟು ಪೈಲ್ ಮಾಡ್ಕ, ಅದನ್ ಬಿಟ್ಟು ಮುಂದಿದ್ ಮಾಡಕ್ ಹೋಯ್ತಲ್ಲ ಅಂತ. ನಡೆಯೋ ಮುಜೆ.
ಹಲೋ ನ್ಯಾಚುರಲ್ ಬ್ಯೂಟಿ, ನಿಂತರ ಕರಿ ಮುಸುಡಿ ಅಲ್ಲ ಬಾಲೆ.
ಹೌದೌದು ಕಣ, ಅದಕ್ಕಪ್ಪ ಅನ್ಸೋ ಇಟ್ಬಿಟ್ಟು ನಮ್ಮ ಮುಖ ತುಂಬ ಮೆತ್ಕೊಳ್ಳೋದು ಬಾರೆ.
ಆಳ ಇನ್ಸಲ್ಟ್ ಮಾಡ್ತಿದ್ಯಾ ಕಣ್ರಿ, ಹಿಂಗೆಲ್ಲ ಮಾಡಬೇಡ ನಡಿ ಆಯ್ತದ. ನಾನೇನು ಹೇಳಕ್ಕೆ ಹೋಗೋದಿಲ್ಲ ಮೂದೇವಿ, ನನ್ನ ಕೆಲಸ ನಾನೇ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.